ಅಣ್ಣಿಗೇರಿ ಆದಿಕವಿ ಪಂಪರ ಶಾಶ್ವತ ಚಿತ್ರದ ರದ್ದತಿ ಬಿಡುಗಡೆ. ಆತನ ಹುಟ್ಟಿದ ವಾಡಿಯಲ್ಲಿ ಪಂಪನ ಭಾವಚಿತ್ರದ ಬಿಡುಗಡೆಗೊಳಿಸುವ ಭಾಗ್ಯ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಸಿಪಿಜಿ ರಾಜೇಂದ್ರ ಕುಮಾರ್ ಹೇಳಿದರು. ಪಟ್ಟಣದ ಪಂಪ ಜನಿಸಿದ ವಾಡಿಯಲ್ಲಿ ಭಾರತೀಯ ಅಂಚೆ ಇಲಾಖೆ ಆಶ್ರಯದಲ್ಲಿ ಆದಿಕವಿ ಪಂಪರ ಶಾಶ್ವತ ಚಿತ್ರದ ರದ್ದತಿ ಬಿಡುಗಡೆಗೊಳಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಿಪಿಜಿ ರಾಜೇಂದ್ರ ಕುಮಾರ್ ಹಾಗೂ ವೇದಿಕೆ ಮೇಲಿನ ಗಣ್ಯರು ಪಂಪನ ಶಾಶ್ವತ ಚಿತ್ರದ ರದ್ದತಿ ಬಿಡುಗಡೆ ಮಾಡಿದರು. ಪಂಪ ಒಬ್ಬ ಶ್ರೇಷ್ಠ ಕವಿ, ಕನ್ನಡದ ಮೊಟ್ಟಮೊದಲ ಕವಿ. ಆತನು ಬರೆದಿರ್ತಕ್ಕಂತಹ ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಇವು ನಾಡಿಗೆ ಕೊಟ್ಟ ಕೃತಿಗಳಾಗಿವೆ. ಇನ್ನು ಪಂಪ, ರನ್ನ, ಪೊನ್ನ ಶ್ರೇಷ್ಠ ಕವಿಗಳಾಗಿದ್ದಾರೆ ಎಂದು ಪೋಸ್ಟ್ ಆಫೀಸ್ ಎಎಸ್ಪಿಒಎಸ್ ಧಾರವಾಡ ಷಣ್ಮುಖಪ್ಪ ಶಿರಹಟ್ಟಿ ಹೇಳಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ವಲಯ ಅಂಚೆ ಇಲಾಖೆ ಅಧಿಕಾರಿಗಳು Dharwad Sushil Kumar, National Jainism Vice President Mahavir Kundur, Devaraj Navalli, Manjunath Tigadi, Shashidhar, Irappa Gurikar, Veeresh Akki, Annigeri, Hubballi, Dharwad ಅಂಚೆ ಇಲಾಖೆ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಿರೂಪಣೆ ಅಭಿವೃದ್ಧಿ ಅಧಿಕಾರಿ ಅಂಚೆ ಜೀವ ವಿಮಾ ಸಿದ್ದಲಿಂಗೇಶ್ ವಿ ಯಾವಗಲ್, ಪ್ರಾರ್ಥನೆ ಪ್ರಶಾಂತ್ ಹಂದಿಗೋಳ್, ಸ್ವಾಗತ ವೈಭವ ವಿಕಾಸ್ ವಿಜಯ ನರಸಿಂಹ ವಂದನಾರ್ಪಣೆಯನ್ನ ನಿರ್ವಹಿಸಿದರು.
ಮಾಡ್ತಾ ಇರುವ ಒಂದು ಪ್ರಯತ್ನ ಅಷ್ಟೇ. ಮತ್ತು ಆದಿಕವಿ ಪಂಪ ಅವರು ಈಗಾಗಲೇ ಅವರ ಬಗ್ಗೆ ಹೇಳಿದ ಹಾಗೆ 10ನೇ ಶತಮಾನದಲ್ಲಿದ್ದ ಕವಿ, ಚಂಪು ಪದ್ಧತಿಯ ಅನ್ನು ಅವರಿಂದ ಪ್ರಾರಂಭವಾಯಿತು ಕನ್ನಡ ಇದರಲ್ಲಿ, ಸಾಹಿತ್ಯದಲ್ಲಿ. ಸುಮಾರು 850ನೇ ಇಸುವಿಯಲ್ಲಿ ನೃಪತುಂಗ ಅವರು ಕವಿರಾಜ ಮಾರ್ಗ ಕೃತಿಯನ್ನು ಬರೆದರು. ಅದು ಕನ್ನಡ ಸಾಹಿತ್ಯದ ಮೊದಲನೇ ಕೃತಿ ಎಂದು ಹೇಳ್ತಾರೆ. ನೃಪತುಂಗ ಅಥವಾ ಅಮೋಘ ವರ್ಷ ಅಂತ ಅವರು ರಾಷ್ಟ್ರಕೂಟ ಮಹಾರಾಜರು. ಅದಾದ ನಂತರ ಸುಮಾರು 90 ವರ್ಷದ ನಂತರ ಇವರು ಮಹಾಕವಿ ಪಂಪ ಅವರ ಆದಿಪುರಾಣ ಬರೆದದ್ದು 1941ನೇ ಇಸುವಿಯಲ್ಲಿ. ಸೊ 1000ಕ್ಕೂ ಹೆಚ್ಚು ವರ್ಷ ಹಿಂದೆ ಈ ಕೃತಿಗಳು ಬರೆಯಲ್ಪಟ್ಟಿವೆ. ಮತ್ತು ಆದಿಕಂಪ ಅದು ಆದಿಪುರಾಣ ವೃಷಭದೇವನ ಚರಿತ್ರೆ. ಇದು ಮೊದಲನೆಯ ತೀರ್ಥಂಕರ ಆದಿನಾಥ ಎಂದು ಕರೀತಾರೆ, ಎಂದು ಕೂಡ ಕರೀತಾರೆ. ವೃಷಭದೇವರ ಕತೆ ಪಂಪ ಭಾರತ ಎಂದು ಕೂಡ ಕರೀತಾರೆ ವಿಕ್ರಮಾರ್ಜುನ್ ಇದು. ಮತ್ತೆ ಈ ಕನ್ನಡ ಸಾಹಿತ್ಯದ ಒಂದು ಪಿತಾಮಹ ಎಂದು ಎನಿಸುವಂತಹ ಈ ಪಂಪ ಮಹಾಕವಿಯನ್ನು ನಾವು ಈ ದಿನ ಗುರುತಿಸುವುದು ನಮಗೆ ಒಂದು ಹೆಮ್ಮೆಯ ವಿಷಯ.
ಕರ್ನಾಟಕದಲ್ಲಿ ಸುಮಾರು 80ಕ್ಕೂ ಹೆಚ್ಚು ಇಂತಹ ಪರ್ಮನೆಂಟ್ ಪಿಕ್ಟೋರಿಯಲ್ ಕ್ಯಾನ್ಸಲೇಷನ್ಸ್ ನಾವು ಬಳಕೆಗೆ ತಂದಿದ್ದೇವೆ. ಈ ಪ್ರವಾಸಿ ತಾಣಗಳಲ್ಲಿ ಇರುವ ಪೋಸ್ಟ್ ಆಫೀಸ್ಗಳಲ್ಲಿ ಈ ಪದ್ಧತಿಗಳು ಬಳಕೆಯಲ್ಲಿರ್ತವೆ. ಎಲ್ಲರೂ ಇದರ ಉಪಯೋಗ ಪಡ್ಕೊಳ್ಬೇಕು ಎಂದು ನಮ್ಮ ಆಶಯ.
Anyway, this picture, the cancellation ceremony has brought me here. I am very happy. I feel I can connect with Adi Kavi Pampa. And he was born here, and many writers, poets born in between, they get lost. Their fame is not there. So, having such a long period, we remembering and we are connecting with our postal network. And I feel very, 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 very humble to honor such a poet through this cancellation. This is a small thing for such a great Adi Kavi. But I hope this also will help to know people who are not familiar with him. And in coming days, we will know more about him through even post offices. That is my wish. I thank you all of you for this.